MK News9 in TV ಕನ್ನಡಗೆ ಸ್ವಾಗತ. ಇಂದು ಬೆಳಗಾವಿ ಜಿಲ್ಲೆಯ ಕುಂದರನಾಡಿನ ಪಾಶ್ಚಾಪುರ ಗ್ರಾಮದ ಹೆಮ್ಮೆಯ ವೀರ ಯೋಧ ರಮೇಶ್ ಶಿರಹಟ್ಟಿ ಅವರಿಗೆ ಗ್ರಾಮಸ್ಥರಿಂದ ಅದ್ಧೂರಿಯಾದ ಸ್ವಾಗತ. ಭಾರತೀಯ ಸೇನೆಯಲ್ಲಿ ಸುದೀರ್ಘ ಸೇವೆ, 17 ವರ್ಷಗಳ ಕಾಲ ಲೆನ್ಸ್ ನಾಯಕನಾಗಿ ಭಾರತಾಂಬೆಯ ಸೇವೆ ಸಲ್ಲಿಸಿ ಭಾರತ ದೇಶದ ನಾನಾ ಗಡಿಯಲ್ಲಿ ವೀರ ಯೋಧನಾಗಿ, ಹೆಮ್ಮೆಯ ಪುತ್ರನಾಗಿ ತನ್ನ ಕುಟುಂಬವನ್ನು ಬಿಟ್ಟು ದೇಶದಲ್ಲಿನ ಪ್ರತಿಯೊಬ್ಬರಿಗಾಗಿ ಚಳಿ, ಮಳಿ, ಬಿಸಿಲು ಎನ್ನದೆ ತನ್ನ ಪ್ರಾಣ ಒತ್ತೆ ಇಟ್ಟು ಈ ದೇಶದ ಪ್ರತಿಯೊಬ್ಬರ ರಕ್ಷಣೆಗಾಗಿ ತನ್ನ ಜೀವನವನ್ನು ಸೇವಿಸಿ ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿ ಬುಧವಾರ 2-10-24ರಂದು ಮರಳಿ ಸ್ವಗ್ರಾಮಕ್ಕೆ ಆಗಮಿಸಿರುತ್ತಾರೆ. ವರದಿ ನಿರಂಜನ್ ಶಿರೂರ್, MK News9 in TV ಕನ್ನಡ.
ಸೇರಿ ಅಲ್ಲಿದ ದಿನಚರಿ ಹೆಂಗಿತ್ತು? ಈಗಿನ ಹುಡುಗ ಯುವಕರಿಗೆ ಹೇಳಕ್ ಏನ್ ಇಚ್ಛೆ ಪಡಿಸ್ತೀರಿ?
ಮೊದಲನೇದಾಗಿ ಪಾಶ್ಚಾಪುರದ ಪಾಲರವ್ವ ದೇವಿ ಹಾಗೂ ವಿಶ್ವರಾಧ್ಯ ದೇವರು, ಹಿರೇಮಠ ದೇವರು ಹಾಗೂ ಕುಂದರನಾಡಿನ ಕುಂದರ್ಗಿ ಮಠದ ಅಡವಿ ಸಿದ್ದೇಶ್ವರರು ಹಾಗೂ ಅಂಕಲಿಗಿ ಅಡವಿ ಸಿದ್ದೇಶ್ವರರು ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಅನಿಸಿಕೆಗಳನ್ನು ಹೇಳ ಬಯಸ್ತೀನಿ. ಈಗಿನ ಯುವಕರಿಗೆ ಹೇಳಬೇಕಂದ್ರೆ ಮೊದಲನೇದಾಗಿ ದುಶ್ಚಟಗಳಿಗೆ ಬಲಿ ಆಗಬಾರ್ದು ಅಂತ ನಾ ಹೇಳ್ತೀನಿ. ದುಶ್ಚಟಗಳು ಬಲಿ ಆದ್ರೆ ಈಗಿನ ಯುವಕರು ಏನ್ ತಿಳ್ತಾರೆ, ಈಗ ಬರುವಂಥ ಅಗ್ನಿವೀರ, ಅಗ್ನಿವೀರ ಅಂದ್ರೆ 4 ವರ್ಷ ಅಂತ ತಿಳ್ಕೊಂಡು ಈಗಿನ ಯುವಕರು ಏನು ಮಾಡಾಕತ್ತಾರ, ಬ್ಯಾಡಪ್ಪ ಮಿಲ್ಟ್ರಿ, ನಮಗೆ ಮಿಲ್ಟ್ರಿ ಹೋಗೋದು ಬೇಡ, 4 ವರ್ಷ ಏನು ಮಾಡಬೇಕು ಅಂತೇಳಿ ಇದನ್ನೊಂದು ತಿಳ್ಕೊಂಡಾಗ್ಯಾರ ತಲೆಯಾಗ ಇಟ್ಕೊಂಡ ಇವರ ತಮ್ಮ ಮುಂದಿನ ಭವಿಷ್ಯನ ಹಾಳು ಮಾಡ್ಕೊಳಕತ್ತಾರ. ಆ ರೀತಿ ಇಲ್ಲ. ಈ ಬರುವಂಥ ಅಗ್ನಿವೀರ ಇನ್ನು 4 ವರ್ಷ ನಂತರ ಎಷ್ಟೋ ಜನ ಪೆನ್ಷನ್ ಬರಾಕತ್ತಾರ ಈಗಿನ ಟೈಮ್ದಾಗ. ಹೇಳ್ಬೇಕಂದ್ರೆ ಈಗ ನನ್ನ ಜೊತೆ ಸೆಪ್ಟೆಂಬರ್ 30 ಔಟ್ ಆದಂಥ ಮೊದಲು ಪೆನ್ಷನ್ ಪಾರ್ಟಿ ಔಟ್ ಆಗಿದ್ದಾರೆ. ಮಿನಿಮಮ್ ಏನಿಲ್ಲ ಆಲ್ ಇಂಡಿಯಾದಾಗ 9000 ಅಂದ್ರೆ 9000 ಮಂದಿ ಔಟ್ ಆಗಿದ್ದಾರೆ ಪೆನ್ಷನ್. ಎಷ್ಟು ಮಿಲ್ಟ್ರಿ ಖಾಲಿ ಆಗತೈತಿ ಅಂದ್ರೆ ಅಗ್ನಿವೀರ್ಗಳಿಗೇನು 4 ವರ್ಷ ಮಾಡಿ ಮನೆಗೆ ಕಳ್ಸಂಗಿಲ್ಲ. 4 ವರ್ಷ ನಂತರ ಅವರ ಡಿಸಿಪ್ಲಿನ್, ಅವರ ಆಕ್ಟಿವಿಟೀಸ ಮತ್ತು ಅವ್ರ ಕ್ಯಾರೆಕ್ಟ್ರ ಇದನ್ನೆಲ್ಲ ನೋಡಿ ಅವರು ವಾಪಸ್ ತಗೋತಾರೆ. ನೀವು ನಾವು ಅಗ್ನಿವೀರ ಐತಿ, ಏನು ಮಾಡಲಿ, ಹೋಗೋದು ಬೇಡ ಅಂತೇಳಿ ಎರಡು ಮನುಷ್ಯಂದ ತಮ್ಮ ಪ್ರಯತ್ನ ಬಿಡಾಕ ಹೋಗ್ಬೇಡ್ರಿ. ತಮ್ಮ ಪ್ರಯತ್ನ ಮಾಡ್ತಾ ಇರಿ, ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಕಷ್ಟಪಟ್ಟವ್ರಿಗೆ ಇವತ್ತಿಲ್ಲ ನಾಳೆ ಅದರ ಪ್ರತಿಫಲ ಸಿಹಿಯಾಗಿರುತ್ತೆ ಅಂತ ಹೇಳಿ ಬಯಸ್ತೀನಿ.
ರೆಡ್ಡಿಯವರ ಆದಿಯಾಗಿ ವೇದಿಕೆ ಮೇಲೆ ಸಮ್ಮಿಲನಗೊಂಡಿರ್ತಕ್ಕಂತಹ ಎಲ್ಲ ಅತಿಥಿ ಮಾನ್ಯರು, ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ದಯವಿಟ್ಟು.
बोलो भारत माता की जय! वंदे वंदे।
बोलो माता की।
बोलो भारत माता की।